ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Jaya's Kitchen Kannada. ಸ್ನೇಹಿತರೆ, ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಕಿತ್ತಳೆ ಹಣ್ಣು ಜ್ಯೂಸು. ಇದು ತುಂಬಾ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಈ ಜ್ಯೂಸನ್ನ ಯಾವ ಥರ ಮಾಡೋದಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಕಿತ್ತಳೆ ಹಣ್ಣು ಜ್ಯೂಸ್ ಮಾಡೋದಕ್ಕೆ ಇಲ್ಲಿ ನಾನು 3 ಕಿತ್ತಳೆ ಹಣ್ಣು ಈ ಥರ ತಗೊಂಡಿದ್ದೀನಿ. ಸೀಸನ್ನಲ್ಲಿ ಯಾವ್ದು ಬರುತ್ತೋ ಆ ಥರ ಫ್ರೂಟಲ್ಲಿ ನಾವು ಜ್ಯೂಸ್ ಮಾಡಿಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಈ ಥರ 3 ತಗೊಂಡಿದ್ದೀನಿ. ಇದನ್ನು ಯಾವ ಥರ ಜ್ಯೂಸ್ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಮೊದಲಿಗೆ ಈ ಥರ ಸಿಪ್ಪೆ ತೆಗೆದ್ಬಿಡ್ಬೇಕು ನಾವು. ಈ ಥರ ಎಲ್ಲನೂ ನೋಡಿ, ಈ ಥರ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ನೋಡಿ, ಈ ಥರ ತೆಗೆದುಬಿಟ್ಟು ಇದ್ರ ಮೇಲೆ ಇರೋದು ಇಷ್ಟು ತೆಗೆದ್ರೆ ಸಾಕು. ಈ ಥರ ಒಟ್ಟು ತೆಗೆದುಬಿಟ್ಟು ನೋಡಿ, ಈ ಥರ ಸ್ವಲ್ಪ ಲೇಯರ್ ಈ ಥರ ತೆಗಿಬೇಕು. ಈ ಥರ ತೆಗೆದುಬಿಟ್ಟು ಒಂದು ಬಟ್ಲು ಇಟ್ಕೊಂಡು ನೋಡಿ, ಈ ಥರ ಇದೆಲ್ಲ ಏನು ಬಿಡಿಸೋ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಹಾಕಿದ್ರೆ ಸಾಕು. ಬೀಜ ಎಲ್ಲ ಹಾಗೇ ಇರುತ್ತೆ. ನಾವು ನಾರ್ಮಲ್ ಜಾರಲ್ಲಿ ಹಾಕಿ ಜ್ಯೂಸ್ ಮಾಡ್ಕೊಂಬಿಡ್ಬೋದು. ನೋಡಿ, ಈ ಥರ ಜಾರು ನಾವು ಸಾರಿಗೆಲ್ಲ ರುಬ್ಕೊತೀವಲ್ವ, ಆ ಥರ ಜಾರಿದ್ರೂ ಕೂಡ ಸಾಕು. ಎಲ್ಲನೂ ಇದೇ ಥರ ಮಾಡಿಕೊಂಡು ಜ್ಯೂಸ್ ಮಾಡೋದು ಯಾವ ಥರ ಅಂತ ನೋಡ್ಕೊಳ್ಳೋಣ. ನೋಡಿ, ಈ ಥರ ಇಷ್ಟು ತೆಗೆದ್ರೆ ಸಾಕು. ಎಲ್ಲನೂ ಅದೇ ಥರ ತೆಗೆದು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಬಿಡಿಸಿ ಈ ಥರ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸ್ಲೇಸ್ ಮಾಡಿಕೊಂಡ್ರೆ ಆಯಿತು. ಮಾಮೂಲಿ ಜಾರಿಗೆ ಹಾಕ್ಕೊಂಡು ನಾವು ಮಾಡ್ಕೊಬೋದು. ಏನು ಜ್ಯೂಸ್ ಜಾರೇ ಬೇಕು ಅಂತೇನಿಲ್ಲ. ನೋಡಿ, ಈ ಥರ ಎಲ್ಲ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಶುಗರ್ ಇರೋರು ಹಾಗೇನೇ ಮಾಡ್ಕೊಂಡು ಕುಡಿಬೋದು. ಶುಗರ್ ಇಲ್ಲ ಅಂದರೆ ಒಂದು 3 ಸ್ಪೂನ್ ಹಾಕ್ಕೊಂಡು ಮಾಡಿಕೊಂಡ್ರೆ ನೋಡಿ, ಈ ಥರ ನೀರು ಎಲ್ಲ ಏನು ಸೇರಿಸ್ಬಾರ್ದು. ಹಾಗೇ ಗ್ರೈಂಡ್ರ್ ಮಾಡ್ಕೊಂಬಂದು ತೋರಿಸ್ತೀನಿ. ನೋಡಿ, ಈ ಥರ ಆಗಿದೆ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಬರ್ಬೇಕು. ಇವಾಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಸ್ಟ್ರೈನರ್ ಇಟ್ಕೊಂಡು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಈ ಥರ ಒಂದು ಸ್ಪೂನ್ ತಗೊಂಡು ಈ ಥರ ಮಾಡ್ಕೊಬೇಕು. ನೋಡಿ, ಇದೆಲ್ಲ ಏನೂ ಪುಡಿ ಪುಡಿ ಆಗಲ್ಲ. ನೋಡಿ, ಇದರಲ್ಲೇ ಇರುತ್ತೆ ಈ ಕಾಳೆಲ್ಲನೂ ತೆಗೆದ್ಬಿಡ್ಬೋದು ನಾವು.
ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ, ನುಣ್ಣಗಾಗಲ್ಲ ಜ್ಯೂಸಲ್ಲಿ. ಮಾಮೂಲಿ ಜಾರಲ್ಲೇ ನಾವು ಆರಾಮಾಗಿ ಈ ಜ್ಯೂಸನ್ನ ಮಾಡ್ಕೊಬೋದು. ಈ ಕಿತ್ತಳೆ ಹಣ್ಣು ಜ್ಯೂಸನ್ನ ಮಳೆ ಬರಲಿ, ಚಳಿ ಬರಲಿ, ಯಾವಾಗಲೇ ಆಗಲಿ ನಾವು ಆರಾಮಾಗಿ ಮಾಡಿಕೊಂಡು, ಸೀಸನ್ನಲ್ಲಿ ಬರೋ ಫ್ರೂಟ್ ಅಲ್ವಾ, ಇದರಲ್ಲಿ ಏನೂ ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಮಾಡಿಕೊಂಡು ಕುಡಿಬೋದು. ಶುಗರ್ ಇಲ್ಲ ಅನ್ನೋರು ಶುಗರ್ ಹಾಕ್ಕೊಂಡು ಸಕ್ಕರೆ ಹಾಕ್ಕೊಂಡು ಕುಡಿಬೋದು. ಇರೋರು ಅದನ್ನು ಸಕ್ಕರೆನ ಸ್ಕಿಪ್ ಮಾಡಿ ಕುಡಿಬೇಕು. ನೋಡಿ, ಈ ಥರ ಮೂರಣ್ಣಿಗೆ ಈ ಥರ ಇಷ್ಟು ಜ್ಯೂಸ್ ಬಂದಿದೆ. ನೋಡಿ, ಮೂರಣ್ಣಿಗೆ ಇಷ್ಟು ಜ್ಯೂಸ್ ಆಗಿದೆ. ಈ ಥರ ಜ್ಯೂಸನ್ನ ನಿಮ್ಮ ಮನೆಯಲ್ಲೂ ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಸೂಪರಾಗಿ ಎಷ್ಟು ಚೆನ್ನಾಗಿದೆ. ಇದನ್ನು ನಾವು 5 ನಿಮಿಷಕ್ಕೆಲ್ಲ ರೆಡಿ ಮಾಡ್ಕೊಂಬಿಡ್ಬೋದು. ಸ್ನೇಹಿತರೆ, ಕೂಲ್ ಕೂಲಾಗಿ ಕಿತ್ತಳೆ ಹಣ್ಣು ಜ್ಯೂಸ್ ರೆಡಿ ಆಗಿದೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ದಿರ ಕೊನೆ ತನಕ ವಿಡಿಯೋ ನೋಡಿ. ತುಂಬ ಧನ್ಯವಾದಗಳು.